ಗೋಡನ್ ಫ್ರೀ ಮಾಡ್ಕೋಬೋದು ಹಂಗೆ. ರೋಡ್ ಕಡೆ ನಿಲ್ಲಿಸಿ ಎಲ್ಲ ಮುಟ್ಟಿದ್ರು. ಆ ಬಿಲ್ಡಿಂಗ್ ಅಲ್ಲಿ ಆ ಕಡೆ ಈ ಕಡೆ ಇದೆ. ಸರಿಯಾ? ಹತ್ರಕ್ಕೆ ಬಂದರೆ ಇನ್ನೂ ಒಳ್ಳೇದು ಬೇಕಾರೆ. ಹ್ಞೂ, ಆಯಿತಾ? ನಮಸ್ಕಾರ. ಇವತ್ತು Bannur A P M C ಅಂತ ಏನು ಕರಿತೀವಿ, ಅಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿರ್ತಕ್ಕಂಥ ಸರ್ಕಾರಿ ಆಹಾರ ಇಲಾಖೆ ಗೋಡನ್ನಲ್ಲಿ ಮುನ್ನೂರರಿಂದ ನಾನ್ನೂರು ಕ್ವಿಂಟಾಲ್ ಅಕ್ಕಿಯನ್ನು ಕಳ್ತನ ಆಗಿದೆ ರಾತ್ರಿ ಅಂತ ಸುದ್ದಿ ಬಂದಿದೆ. ಇದು ದುರದೃಷ್ಟಕರ. ಬಡವರ ಅಕ್ಕಿ ಕಳ್ತನ ಆಗಿದೆ ಅಂದರೆ ಇಲಾಖೆಗಳು ಏನು ಮಾಡ್ತಾ ಇದ್ದಾವೆ? ಇದಕ್ಕೆ ಇಲಾಖೆಯ ವೈಫಲ್ಯವೇ ಕಾರಣ. ಅವರ ಜವಾಬ್ದಾರಿ ಅವೈಜ್ಞಾನಿಕವಾಗಿದ್ದು, ಅವರ ಜವಾಬ್ದಾರಿಯನ್ನು ಸರಿಯಾಗಿ ಕರ್ತವ್ಯ ನಿರ್ವಹಿಸದ ಕಾರಣ ಈ ಕಳ್ಳದ ಕಳ್ಳತನಕ್ಕೆ ಅವರೇ ಹೊಣೆಗಾರರು. ಜೊತೆಗೆ ಇಲ್ಲಿ ಕಾಂಪೌಂಡ್ ಇದೆ ಮತ್ತು ಬೇರೆ ಬೇರೆ ಥರದಲ್ಲಿ ಇಲಾಖೆಗಳಿದ್ದಾವೆ. ಆದರೂ ಸಹ ಇಷ್ಟು ದೊಡ್ಡ ಮಟ್ಟದ ಅಕ್ಕಿ ಕಳ್ತನ ಆಗದೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಶ್ಚರ್ಯ ಆಗಂಥ ಸಂಗತಿ. ಹಾಗಾಗಿ ಬಡವರ ಅಕ್ಕಿಯನ್ನು ಯಾರು ಕಳ್ತನ ಮಾಡೋರೆ, ಯಾರು ತಪ್ಪಿತಸ್ಥರಿದ್ದಾರೆ, ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಗೋಬೇಕು ಅಂತ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಬನ್ನೂರು ನಾರಾಯಣ್. ನಮಸ್ಕಾರ.